ಚಲದಾರಿ ಓ ಶಕ್ತಿ ನಿನ್ನಲ್ಲೇ ಉಳಿದಿಲ್ಲ ಪರಮ ಪತಿವತನ ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಹುರಿದು ಹೋಗಿ ಓಪದ ಮೂಟೆ ನಿನ್ನ ಹೆಗಲು ಹೊತ್ತಿದೆ ಹ್ಮ್ ಎತ್ತ ನಿನ್ನ ಧಾಂಡಿಯ ಓ ಪರಮಾತ್ಮ ಕೊಟ್ಟ ಪಾಶು ಪದಸ್ತ್ರವನ್ನ ಶಿವನನ್ನ ಗೆದ್ದ ನನ್ನ ಶೌರ್ಯ ಇನ್ನು ಸೊಬ ತಿಳಿಯಲಿ ಶಿವನನ್ನ ಗೆದ್ದ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ ಹುಚ್ಚು ಬಾಯಿ ಮಧಂದ ಅವರಿವರನ್ನ ಗೆದ್ದೆ ಎಂಬ ಅಹಂಕಾರ ಹೋಪಾಡ ಕಟ್ಟಿ ಮಧ್ಯ ವೀರರನ್ನವನ್ನು ವೇದಿಸಿದ ನನ್ನ ಪ್ರಜಬಲ ಪರಕ್ರಮ ನಿನಗೇನೋ ಕುಳಿದಿದೆಯೋ